ನಮಸ್ಕಾರ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ದೇವರು ಯಾವಾಗಲೂ ಕೂಡ ನಮ್ಮ ಅಕ್ಕಪಕ್ಕದಲ್ಲೇ ಯಾವುದೋ ಒಂದು ರೀತಿಯಲ್ಲಿ ಇರುತ್ತಾನೆ. ಹಾಗಾದರೆ ನಮ್ಮನ್ನ ಮುಂದಕ್ಕೆ ನಡೆಸ್ತಾ ಇರೋ ಶಕ್ತಿ ದೇವರೇ ಎಂದು ಹೇಗೆ ನಂಬೋದು ಅಂತ ತಿಳಿದುಕೊಳ್ಳೋದಾದರೆ, ದೇವರು ದೈವಶಕ್ತಿಯ ಬಗ್ಗೆ ನಮಗೆಲ್ಲ ತಿಳಿದಿದೆ. ಆದರೆ ದೈವಶಕ್ತಿಯು ನಮ್ಮ ಮನೆಯಲ್ಲಿ ಇದೆಯೋ ಇಲ್ಲವೋ, ದೈವಶಕ್ತಿ ನಮ್ಮ ಮನೆಯಲ್ಲಿ ಇದ್ದರೆ ನೀಡುವ ಸೂಚನೆಗಳೇನು, ಇವೆಲ್ಲದನ್ನು ತಿಳಿಯಲು ಈ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನು ವಿಡಿಯೋಗೆ ಬರೋದಾದರೆ, ನಮ್ಮನ್ನು ಕಾಪಾಡೋದು, ಕೈ ಹಿಡಿದು ಮುಂದೆ ನಡೆಸೋದು ದೇವರೇ ಎಂದು ನಾವು ಭಾವಿಸುತ್ತೇವೆ. ಅದಕ್ಕೆ ನಾವು ದೇವರನ್ನು ಪ್ರಾರ್ಥಿಸಿ ನಮಗೆ ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿ ನೀಡು ಎಂದು ಬೇಡಿಕೊಳ್ಳುತ್ತೀವಿ. ಭೂಮಿಯ ಮೇಲೆ ಎರಡು ಶಕ್ತಿಗಳಿವೆ. ಮೊದಲನೆಯದಾಗಿ ಸಕಾರಾತ್ಮಕ ಅಂದರೆ ಪಾಸಿಟಿವ್ ಎನರ್ಜಿ, ಎರಡನೆಯದು ನಕಾರಾತ್ಮಕ ಅಂದರೆ ನೆಗೆಟಿವ್ ಎನರ್ಜಿ. ಪಾಸಿಟಿವಿಟಿಯನ್ನು ದೇವರು ಹಾಗೂ ನೆಗೆಟಿವಿಟಿ ಅಂದರೆ ದೆವ್ವ, ಭೂತ ಅಂತ ಎಲ್ಲರೂ ನಂಬುತ್ತೀವಿ. ಅದೇ ರೀತಿ ದೇವರು ನಮ್ಮ ಮನೆಯಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾನೆ ಎಂದು ನೀಡುವ ಸೂಚನೆಗಳನ್ನು ನೋಡೋದಾದರೆ, ಮೊದಲನೆಯದಾಗಿ ನಾವು ಪೂಜೆ ಮಾಡುವ ಸಮಯದಲ್ಲಿ ದೇವರಿಗೆ ಹೂವಿನಿಂದ ಚೆನ್ನಾಗಿ ಅಲಂಕಾರ ಮಾಡುತ್ತೇವೆ. ಪೂಜೆ ಮಾಡುವ ಸಮಯದಲ್ಲಾಗಲಿ, ಮಹಾಮಂಗಳಾರತಿ ಮಾಡುವಾಗಲಿ ಅಥವಾ ದೇವರನ್ನು ಬೇಡಿಕೊಳ್ಳುವಾಗಾದರೂ ಹೂವು ಏನಾದರೂ ಕೆಳಗಡೆ ಬಿದ್ದರೆ ಆಗ ನಮ್ಮ ಮನೆಯಲ್ಲಿ ದೇವರು ಇದ್ದಾನೆ, ಅವನೇ ನಮ್ಮನ್ನು ಕಾಯುತ್ತಿದ್ದಾನೆ ಎಂದು. ಈ ರೀತಿ ಪದೇ ಪದೇ ನಡೆಯುತ್ತಿದ್ದರೆ ದೇವರ ಕೃಪೆ ನಮ್ಮ ಮೇಲೆ ಇದೆ ಎಂದರ್ಥ. ಎರಡನೆಯದಾಗಿ ದೇವರ ಮನೆಯನ್ನು ನಾವು ತುಂಬಾ ಚೆನ್ನಾಗಿ ಸ್ವಚ್ಛಗೊಳಿಸುತ್ತೇವೆ. ಪ್ರತಿನಿತ್ಯ ದೇವರ ಮನೆಯನ್ನು ಸ್ವಚ್ಛಗೊಳಿಸಿದ ನಂತರವೇ ದೇವರಿಗೆ ಹೂವಿನಿಂದ ಅಲಂಕಾರ ಮಾಡುತ್ತೇವೆ. ಆದರೂ ಸಹ ಕೆಲವೊಮ್ಮೆ ದೇವರ ಫೋಟೋ ಹಿಂದೆ ಅಥವಾ ದೇವರ ಮನೆಯಲ್ಲಿ ಅಲ್ಲಿಗಳು ಇದ್ದೇ ಇರುತ್ತವೆ. ಈ ರೀತಿ ನಡೆದರೆ ದೇವರು ನಮ್ಮ ಮನೆಯಲ್ಲಿ ಇದ್ದಾನೆ ಎಂದು ಸೂಚಿಸುವ ಸಂಕೇತವಾಗಿದೆ. ದೇವರು ತನ್ನ ನಿಜ ರೂಪವನ್ನು ತೋರಿಸಲಾಗದೆ ಸಣ್ಣ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡುತ್ತಾನೆ. ದೇವರು ಯಾವುದೇ ರೂಪದಲ್ಲಿಯಾದರೂ ಇರುತ್ತಾನೆ ಹಾಗೂ ನಮ್ಮನ್ನು ರಕ್ಷಿಸುತ್ತಾನೆ. ಬೆಳಗ್ಗೆ ನಿದ್ದೆಯಿಂದ ಎದ್ದಾಗ ಯಾವುದಾದರೂ ಗೂಬೆ, ಕಾಗೆಯನ್ನು ನೋಡಿದರೆ ಆ ದಿನವೆಲ್ಲ ಕೆಡುಕಾಗುತ್ತದೆ ಎಂದು ಅಂದುಕೊಳ್ಳುತ್ತೀವಿ ಹಾಗೂ ಅದನ್ನು ಓಡಿಸುತ್ತೀವಿ. ಆದರೆ ಈ ರೀತಿ ಮಾಡಬಾರದು. ದೇವರು ನಾನು ನಿನ್ನ ಜೊತೆಗೆ ಇದ್ದೇನೆ ಎಂದು ನೀಡುವ ಸೂಚನೆ ಅದು. ಮತ್ತು ಯಾವ ರೀತಿ ಪಾಸಿಟಿವ್ ಎನರ್ಜಿಯನ್ನು ಮನೆಯಲ್ಲಿ ಹೆಚ್ಚಿಸೋದು ಎಂದು ನೋಡೋದಾದರೆ, ಮನೆಯಲ್ಲಿ ಪೂಜೆ ಮಾಡುವ ಸಮಯದಲ್ಲಿ ಅಥವಾ ಸಾಯಂಕಾಲದ ಸಮಯದಲ್ಲಿ ಸಾಂಬ್ರಾಣಿ, ಧೂಪ ಹಾಗೂ ಪ್ರತಿದಿನ ಪೂಜೆ ಇವೆಲ್ಲ ಮಾಡಿದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚುತ್ತದೆ. ಹಾಗೂ ದೇವರ ಮನೆಯಲ್ಲಿ ಜಾಗ ಇಲ್ಲದಿದ್ದಾಗ ಮೊಳೆಗಳನ್ನು ಗೋಡೆಗೆ ಒಡೆದು ದೇವರ ಫೋಟೋಗಳನ್ನು ತಗಲಾಕುತ್ತೇವೆ. ಆಗ ಫೋಟೋವನ್ನು ಸರಿಯಾಗಿ ಇಡಬೇಕು.
ಫೋಟೋವು ಸ್ವಲ್ಪವೂ ಸೊಟ್ಟಗೆ ಇರಬಾರದು. ಒಂದು ವೇಳೆ ಫೋಟೋ ಏನಾದರೂ ಸೊಟ್ಟಗೆ ಇದ್ದರೆ ಮನೆಯಲ್ಲಿ ನೆಮ್ಮದಿ, ಸುಖ, ಸಂತೋಷ ಇವೆಲ್ಲ ಇರುವುದಿಲ್ಲ. ಹಾಗಾಗಿ ಫೋಟೋವನ್ನು ಸರಿಯಾಗಿ ಸ್ಟ್ರೈಟ್ ಆಗಿ ಇಡಬೇಕು. ಈ ರೀತಿ ಮಾಡಿದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚುತ್ತದೆ. ಸುಮ್ಮನೆ ದೇವರಿಗೆ ಪೂಜೆ ಮಾಡಬೇಕು, ಮಾಡುತ್ತೇನೆ ಎಂದು ಮಾಡಿದರೆ ಅದು ವ್ಯರ್ಥ. ಮೊದಲು ನಾವು ದೇವರನ್ನು ನಂಬಬೇಕು, ಆಗ ಮಾತ್ರ ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಸಾಧ್ಯ. ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ
ಅರ್ಥ ಆಯಿತು ಅನಿಸುತ್ತೆ.